ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರ್ಕಾರದಲ್ಲಿ ಬ್ಲಾಕ್ 1ರಲ್ಲಿರುವ ಮುಖ್ಯವಾದ ಪ್ರಶ್ನೆಗಳನ್ನು ಓದ್ಕೊಂಡಿದ್ದೇವೆ. ಬ್ಲಾಕ್ 2ರಲ್ಲಿ ಕೂಡ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೇವೆ. ಇವತ್ತು ಬ್ಲಾಕ್ 3ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತೇನೆ. ಅದರಲ್ಲಿ ಬ್ಲಾಕ್ 3ರಲ್ಲಿ ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು: ಒಂದು, ರಾಜ್ಯಪಾಲರ ಅಧಿಕಾರ ಕಾರ್ಯಗಳು. ರಾಜ್ಯಪಾಲರ ಅಧಿಕಾರ ಕಾರ್ಯಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಕಾರ್ಯಗಳು 15 ಅಂಕಕ್ಕೂ ಕೂಡ ಬಂದಿದೆ, 10 ಅಂಕಕ್ಕೂ ಕೂಡ ಕೇಳಿರುವಂಥ ಪ್ರಶ್ನೆ ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯ ಶಾಸಕಾಂಗ ರಚನೆ ಅಧಿಕಾರ ಕಾರ್ಯಗಳು 10 ಅಂಕಕ್ಕೆ ಕೇಳಿದ್ದಾರೆ. ರಾಜ್ಯ ಶಾಸಕಾಂಗ ರಚನೆ ಅಧಿಕಾರ ಮತ್ತು ಕಾರ್ಯಗಳು. ಅದಾದ ನಂತರ ಹೈಕೋರ್ಟಿನ ನ್ಯಾಯಾಲಯದ ರಚನೆ ಅಧಿಕಾರ ಕಾರ್ಯಗಳು. ಇವಿಷ್ಟು ನಾವು ಬ್ಲಾಕ್ 3ರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. 4 ಪ್ರಶ್ನೆಗಳನ್ನು ಈ ಒಂದು ಬ್ಲಾಕ್ 3ರಲ್ಲಿ ನಾವು ಓದ್ಕೊಳ್ತಾ ಹೋಗಬೇಕು. ಮೊದಲಿಗೆ ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು ಯಾವ ರೀತಿ ನೇಮಕವನ್ನು ಮಾಡ್ತಾರೆ ಅಂತ ಮೊದಲಿಗೆ ನಾವು ತಿಳ್ಕೊಳ್ಳುವ. ಭಾರತ ಸಂವಿಧಾನ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ನೀಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಪ್ರತ್ಯೇಕವಾದ ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ. ಪ್ರತಿ ಒಂದು ರಾಜ್ಯದ ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರಾಗಿದ್ದು, ನಾಮಮಾತ್ರ ಅಥವಾ ಸಂವಿಧಾನಾತ್ಮಕ ಮುಖ್ಯ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿರುತ್ತಾರೆ. ಸಾಮಾನ್ಯವಾಗಿ ಒಬ್ಬರೇ ರಾಜ್ಯಪಾಲರನ್ನು ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲು ಅವಕಾಶವಿದೆ. ಇವರನ್ನು ರಾಜ್ಯದ ಮೊದಲ ಪ್ರಜೆ ಎಂದೇ ಪರಿಗಣಿಸಲಾಗುತ್ತದೆ. ಭಾರತ ಸಂವಿಧಾನದ 155ನೇ ವಿಧಿಯ ಅನ್ವಯ ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ಸಾಮಾನ್ಯವಾಗಿ 5 ವರ್ಷಗಳ ಅವಧಿಗೆ ನೇಮಕವನ್ನು ಮಾಡ್ತಾರೆ. ಆದರೆ ರಾಜ್ಯಪಾಲರು ರಾಷ್ಟ್ರಪತಿಯವರ ವಿಶ್ವಾಸವನ್ನು ಪಡೆದಿರುವವರೆಗೆ ಮಾತ್ರ ಅಧಿಕಾರದಲ್ಲಿರಲು ಸಾಧ್ಯ. ರಾಜ್ಯಪಾಲರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯವರು ಕೇಂದ್ರ ಸಚಿವ ಸಂಪುಟದ ಶಿಫಾರಸನ್ನು ಪಾಲಿಸುತ್ತಾರೆ. ಭಾರತ ಸಂವಿಧಾನದ 157ನೇ ವಿಧಿಯ ಅನ್ವಯ ರಾಜ್ಯಪಾಲರಾಗಿ ನೇಮಕವಾಗಲು ಕೆಲವೊಂದು ಅರ್ಹತೆಗಳನ್ನು ಹೊಂದಿರಬೇಕು ಎಂದು ಹೇಳಿವೆ. ಅವುಗಳೆಂದರೆ ಭಾರತದ ಪ್ರಜೆಯಾಗಿರಬೇಕು. ಈಗ ರಾಜ್ಯಪಾಲರಾಗಿರ್ ಆಗಬೇಕಾದ್ರೆ, ರಾಷ್ಟ್ರಪತಿ ಆಗಿರಬೇಕಾದ್ರೆ, ಮುಖ್ಯಮಂತ್ರಿ, ಯಾರೇ ಒಂದು ಮಂತ್ರಿ ಆಗಬೇಕು ಅಂತಾದರೆ ಕೆಲವೊಂದು ಅರ್ಹತೆಗಳು ಬೇಕು. ಏನು ಆ ಅರ್ಹತೆಗಳು ಅಂತ ಹೇಳಿದರೆ, ಭಾರತದ ಪ್ರಜೆಯಾಗಿರಬೇಕು, 35 ವರ್ಷ ತುಂಬಿರಬೇಕು, ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರದು, ಪಾರ್ಲಿಮೆಂಟ್ ಅಥವಾ ವಿಧಾನಸಭಾ ಸದಸ್ಯತ್ವವನ್ನು ಹೊಂದಿರಬಾರದು. ಹೊಂದಿದ್ದರೆ ರಾಜ್ಯಪಾಲರಾಗಿ ನೇಮಕವಾದ ತಕ್ಷಣವೇ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಬೇಕಾಗುತ್ತದೆ.
ರಾಜ್ಯಪಾಲರಿಗೆ ಉಚಿತ ವಸತಿ ಸೌಕರ್ಯ, ಮಾಸಿಕ ವೇತನವನ್ನು ಸಮುಚ್ಚಯ ನಿಧಿಯಿಂದ ನೀಡಲಾಗುವುದು ಮತ್ತು ಇವುಗಳ ವಿಧಾನಸಭೆಯ ಅಂಗೀಕಾರಕ್ಕೆ ಒಳಪಡುವುದಿಲ್ಲ. ರಾಜ್ಯಪಾಲರ ಅಧಿಕಾರದ ಅವಧಿ 5 ವರ್ಷಗಳ ಕಾಲ. 5 ವರ್ಷಗಳ ಅವಧಿಯಲ್ಲಿ ಅವರು ಅದರಿಂದ ಮೊದಲೇ ಅವರು ಪದಚ್ಯುತಿಯನ್ನು ಕೂಡ ರಾಷ್ಟ್ರಪತಿಯವರು ಮಾಡಬಹುದಾಗಿದೆ. ರಾಜ್ಯಪಾಲರು ನೇಮಕಗೊಂಡ ರಾಜ್ಯದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಂದ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ಸಂವಿಧಾನದ 361ನೇ ವಿಧಿಯ ಪ್ರಕಾರ ರಕ್ಷಣೆಯನ್ನು ಹೊಂದಿದ್ದಾರೆ. ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುವುದರಿಂದ ಚುನಾಯಿತ ಸದಸ್ಯರಲ್ಲ. ಇವರನ್ನು ನೇಮಕ ಮಾಡುವಾಗ ಮೇಲೆ ಹೇಳಿರುವಂತೆ ಅಗತ್ಯವಾದ ಅರ್ಹತೆಗಳು ಹೊಂದಿರಬೇಕು. ಅಧಿಕಾರಾವಧಿ 5 ವರ್ಷಗಳಾಗಿದ್ದು ಅವಧಿಗೆ ಮೊದಲೇ ರಾಜೀನಾಮೆಯನ್ನು ನೀಡಬಹುದು ಅಥವಾ ಅವಧಿಗೆ ಮೊದಲೇ ರಾಷ್ಟ್ರಪತಿಗಳು ವಜಾ ಮಾಡಲು ಅವಕಾಶವಿದೆ. ಇವರಿಗೆ ಉಚಿತ ವಸತಿ ಸೌಲಭ್ಯವನ್ನು ಕೂಡ ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವರ ವಾಸಸ್ಥಾನವನ್ನು ರಾಜಭವನ ಎಂದು ಕರೆಯಲಾಗುತ್ತದೆ. ಇವರ ವೇತನ ಮತ್ತಿತರ ಸೌಲಭ್ಯಗಳನ್ನು ಇವರ ಅಧಿಕಾರಾವಧಿಯಲ್ಲಿ ಕಡಿಮೆಗೊಳಿಸುವಂತಿಲ್ಲ. ಇನ್ನು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರಗಳು, ವಿವೇಚನಾ ಅಧಿಕಾರಗಳು, ನ್ಯಾಯಾಂಗೀಯ ಅಧಿಕಾರಗಳು, ವಿವೇಚನಾ ಅಧಿಕಾರಗಳು. ಒಟ್ಟು 5 ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡ್ಬೋದಾಗಿದೆ. ಮೊದಲನೆಯದಾಗಿ ಕಾರ್ಯಾಂಗದ ಕಾರ್ಯಗಳು. ಸಂವಿಧಾನದತ್ತವಾಗಿ ರಾಜ್ಯಪಾಲರು ತಮ್ಮ ಅಧಿಕಾರ ಮತ್ತು ಕಾರ್ಯವನ್ನು ತಾವೇ ನೇರವಾಗಿಯಾಗಲಿ ಅಥವಾ ತಮಗೆ ಅಧೀನರಾಗಿರುವ ಅಧಿಕಾರಿಗಳಿಂದಾಗಲಿ ನಿರ್ವಹಿಸುತ್ತಾರೆ. ರಾಜ್ಯದ ಮುಖ್ಯಮಂತ್ರಿಯನ್ನು, ಮಂತ್ರಿಮಂಡಲದ ಇತರ ಸಚಿವರನ್ನು ರಾಜ್ಯಪಾಲರು ನೇಮಕವನ್ನು ಮಾಡುತ್ತಾರೆ ಮತ್ತು ಪ್ರಮಾಣ ವಚನವನ್ನು ಕೂಡ ಬೋಧಿಸುತ್ತಾರೆ. ಮಂತ್ರಿಗಳಿಗೆ ಖಾತೆಗಳನ್ನು ಹಂಚಿಕೆ, ಮಂತ್ರಿಗಳನ್ನು ವಜಾ ಮಾಡುವುದು ಸಹ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಗೆ ಬರುತ್ತದೆ. ಸಂವಿಧಾನದ 356ನೆಯ ವಿಧಿಯನ್ವಯ ರಾಜ್ಯ ಸರ್ಕಾರ ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸದಿದ್ದಲ್ಲಿ ಹಾಗೂ ಸಂವಿಧಾನ ಬಿಕ್ಕಟ್ಟು ತಲೆದೋರಿದಲ್ಲಿ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ಪರಿಸ್ಥಿತಿಯ ಬಗ್ಗೆ ತಿಳಿಸಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೆ ತಂದಾಗ ರಾಜ್ಯದ ಆಡಳಿತವನ್ನು ರಾಜ್ಯಪಾಲರೇ ಕೇಂದ್ರದ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇದು ಕಾರ್ಯಾಂಗದ ಕಾರ್ಯಗಳಲ್ಲಿ ಬರ್ತದೆ. ಇನ್ನು ಶಾಸನೀಯ ಕಾರ್ಯಗಳು ಅಂತ ನೋಡಿದಾಗ ರಾಜ್ಯಪಾಲರು ರಾಜ್ಯ ಶಾಸಕಾಂಗದ ಅವಿಭಾಜ್ಯ ಅಂಗವೇ ಆಗಿದ್ದಾರೆ, ಆದರೆ ಶಾಸಕಾಂಗದ ಸದಸ್ಯರಲ್ಲ. ಸಂವಿಧಾನದ 174, 175, 176, 200, 213ನೇ ವಿಧಿಗಳ ಪ್ರಕಾರ ಶಾಸಕಾಂಗದ ಅಧಿವೇಶನ ಕರೆಯುವ, ಮುಂದೂಡುವ, ವಿಧಾನಸಭೆಯನ್ನು ವಿಸರ್ಜಿಸುವ ಅಧಿಕಾರವನ್ನು ಕೂಡ ಹೊಂದಿದ್ದಾರೆ. ಸಾರ್ವತ್ರಿಕ ಚುನಾವಣೆಯ ನಂತರ ಪ್ರಥಮ ವಿಧಾನಸಭೆಯ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡುವ, ರಾಜ್ಯ ವಿಧಾನ ಪರಿಷತ್ತಿಗೆ ಒಟ್ಟು ಸ್ಥಾನಗಳಲ್ಲಿ ಆರನೇ ಒಂದರಷ್ಟು ಸದಸ್ಯರನ್ನು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರನ್ನು ನೇಮಕ ಮಾಡುವ, ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಮಸೂದೆಗೆ ಸಹಿ ಹಾಕುವ ಅಥವಾ ಸಮ್ಮತಿಸದೇ ಇರುವ ಅಥವಾ ರಾಷ್ಟ್ರಪತಿ ಸಮ್ಮತಿಗೆ ರವಾನಿಸುವ ಮೂಲಕ ವೀಟೋ ಅಧಿಕಾರ ಚಲಾಯಿಸುವ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. ರಾಜ್ಯ ಶಾಸಕಾಂಗ ಅಧಿವೇಶನದಲ್ಲಿ ಇಲ್ಲದಾಗ ಸುಗ್ರೀವಾಜ್ಞೆಯನ್ನು ಹೊರಡಿಸುವ, ರಾಜ್ಯಗಳ ಲೋಕಸೇವಾ ಆಯೋಗ ಹಾಗೂ ಅಟಾರ್ನಿ ಜನರಲ್ ಅವರು ಸಲ್ಲಿಸಿ ವಾರ್ಷಿಕ ವರದಿಯನ್ನು ಶಾಸಕಾಂಗದಲ್ಲಿ ಮಂಡಿಸಲು ಕ್ರಮ ಕೈಗೊಳ್ಳುತ್ತಾರೆ. ಹಣಕಾಸಿನ ಕಾರ್ಯಗಳು. ಪ್ರತಿಯೊಂದು ಹಣಕಾಸಿನ ವರ್ಷದಲ್ಲಿ ಆಯವ್ಯಯ ಪಟ್ಟಿಯನ್ನು ವಿಧಾನಸಭೆ ಮುಂದೆ ಇಡಲು ರಾಜ್ಯಪಾಲರು ಕಾರಣರಾಗುತ್ತಾರೆ. ಆದರೆ ಹಣಕಾಸಿನ ಸಂಬಂಧ ಹೆಚ್ಚಿನ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿಲ್ಲ. ಆಯವ್ಯಯ ಪಟ್ಟಿಯನ್ನು ಹಣಕಾಸಿನ ಮಂತ್ರಿಯೇ ಮಂಡಿಸ್ತಾರೆ. 202ನೆಯ ವಿಧಿಯನ್ವಯ ಶಾಸಕಾಂಗದಲ್ಲಿ ಮಂಡಿಸಲು ಕ್ರಮ ಕೈಗೊಳ್ಳುತ್ತಾರೆ. ರಾಜ್ಯಪಾಲರ ಪೂರ್ವ ಅನುಮತಿಯೊಂದಿಗೆ ಮಾತ್ರವೇ ಹಣಕಾಸಿನ ಮಸೂದೆ ಮಂಡನೆ ಮಾಡುವಂಥದ್ದು ಮತ್ತು ಅದರಲ್ಲಿ ಏನಾದರೂ ತಿದ್ದುಪಡಿ ಮಾಡಬಹುದಾಗಿದೆ. ಸಂವಿಧಾನದ 205ನೇ ವಿಧಿಯನ್ವಯ ಮಧ್ಯಂತರ ವೆಚ್ಚ ಪಟ್ಟಿಯನ್ನು ರಾಜ್ಯಪಾಲರು ಮಂಡಿಸುವಂತೆ ಕ್ರಮ ತೆಗೆದುಕೊಳ್ಳುವ ಅವಕಾಶವಿದೆ. ಒಟ್ಟಾರೆ ಅನುದಾನ ಅವಶ್ಯಕತೆಗಳಿಗೆ ಸಂಬಂಧಪಟ್ಟ ಬೇಡಿಕೆಗಳು ರಾಜ್ಯಪಾಲರ ಶಿಫಾರಸಿನ ಮೇಲೆ ಮಾತ್ರ ಶಾಸನಸಭೆಗಳಲ್ಲಿ ಮಂಡಿಸಲು ಸಾಧ್ಯ. ನ್ಯಾಯಾಂಗೀಯ ಅಧಿಕಾರಗಳು. ರಾಜ್ಯಪಾಲರು ರಾಜ್ಯ ಕಾರ್ಯಾಂಗದ ಅಧಿಪತಿಯಾದರೂ ನ್ಯಾಯಾಂಗಕ್ಕೆ ಸಂಬಂಧಿಸಿದಂತೆ ಕೆಲವು ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಸಂವಿಧಾನದ 161ನೇ ವಿಧಿಯನ್ವಯ ತಮ್ಮ ರಾಜ್ಯ ವ್ಯಾಪ್ತಿಯಲ್ಲಿ ಕಾನೂನಿನ ವಿರುದ್ಧ ವರ್ತಿಸಿ ಅಪರಾಧಕ್ಕೊಳಗಾಗಿ ಶಿಕ್ಷೆ ವಿಧಿಸಲ್ಪಟ್ಟಿರುವ ವ್ಯಕ್ತಿಗಳಿಗೆ ಕ್ಷಮೆ ತೋರುವುದು, ಶಿಕ್ಷೆಯನ್ನು ಮುಂದೂಡುವುದು, ಶಿಕ್ಷೆಯನ್ನು ತಾತ್ಕಾಲಿಕವಾಗಿ ತಡೆಹಿಡಿಯುವುದು, ಶಿಕ್ಷೆಯನ್ನು ಬದಲಾಯಿಸುವುದು ಅಥವಾ ಪರಿವರ್ತಿಸುವುದು ಇವೇ ಅಧಿಕಾರಗಳನ್ನು ಹೊಂದಿದ್ದಾರೆ. ಆದರೆ ಮರಣದಂಡನಾ ಶಿಕ್ಷೆಯನ್ನು ರದ್ದುಗೊಳಿಸುವಂಥ ಅಧಿಕಾರವನ್ನು ಇವರು ಹೊಂದಿಲ್ಲ.
ರಾಜ್ಯಗಳ ಮುಖ್ಯ ಹಾಗೂ ಇತರ ನ್ಯಾಯಾಧೀಶರುಗಳನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಇವರಿಗೆ ಪ್ರಮಾಣ ವಚನವನ್ನು ರಾಜ್ಯಪಾಲರು ಬೋಧಿಸ್ತಾರೆ. ಸ್ಥಳೀಯ ನ್ಯಾಯಾಲಯಗಳಿಗೆ ನ್ಯಾಯಾಧೀಶರ ನೇಮಕ, ವರ್ಗಾವಣೆ, ಬಡ್ತಿಗೆ ಸಂಬಂಧ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. ಇನ್ನು ವಿವೇಚನಾಧಿಕಾರ. ವಿವೇಚನಾಧಿಕಾರ ಅಂತ ಬಂದಾಗ ರಾಜ್ಯದ ತುರ್ತು ಪರಿಸ್ಥಿತಿಯನ್ನು ಘೋಷಿಸುವಂಥದ್ದು. ರಾಜ್ಯಪಾಲರು ಕೆಲವೊಂದು ವಿವೇಚನಾ ಅಧಿಕಾರಗಳನ್ನು ಹೊಂದಿದ್ದು ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಅದನ್ನು ಚಲಾಯಿಸ್ತಾರೆ. ವಿಧಾನಸಭೆಯನ್ನು ವಿಸರ್ಜಿಸುವಾಗ, ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಮಸೂದೆಗೆ ಒಪ್ಪಿಗೆ ನೀಡುವಾಗ, ಸುಗ್ರೀವಾಜ್ಞೆಯನ್ನು ಹೊರಡಿಸುವಾಗ, ಇನ್ನು 356ನೇ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿ ಘೋಷಣಾ ಸಂಬಂಧದಲ್ಲಿ ಈ ಎಲ್ಲ ಸನ್ನಿವೇಶಗಳಲ್ಲೂ ರಾಜ್ಯಪಾಲರು ಮಂತ್ರಿಮಂಡಲದ ಸಲಹೆ ಪಡೆಯದೆ ತಮ್ಮ ಸ್ವಂತ ವಿವೇಚನೆಯಿಂದ ಕಾರ್ಯೋನ್ಮುಖರಾಗ್ತಾರೆ. ರಾಜ್ಯಪಾಲರ ಸ್ಥಾನವು ರಾಜ್ಯದ ಆಡಳಿತ ವ್ಯವಹಾರಗಳನ್ನು ಸುಗಮವಾಗಿ ನಡೆಸಲು ರಚನೆಗೊಂಡಿರುವಂತಹ ಅಧಿಕಾರ ನಿಯಂತ್ರಣದ ಮುಖ್ಯವಾದ ಅಂಗವಾಗಿರುವಂಥದ್ದು. ಅಂದರೆ ಇಲ್ಲಿ ರಾಜ್ಯಪಾಲರು ಏನು ಮಾಡ್ತಾರೆ, ಎಲ್ಲ ಅಧಿಕಾರಗಳು ಬಹುತೇಕವಾಗಿ ಸಂವಿಧಾನಾತ್ಮಕ ಸ್ವರೂಪದ್ದಾಗಿರ್ತದೆ. ಆದರೆ ಈ ಅಧಿಕಾರಗಳು ಮಂತ್ರಿಮಂಡಲದಿಂದ ನೈಜವಾಗಿ ಚಲಾಯಿಸಲ್ಪಡ್ತದೆ. ಈಗ ಸಾಮಾನ್ಯವಾಗಿ ನೋಡಿದರೆ ರಾಜ್ಯಪಾಲರು ತಮ್ಮ ಅಧಿಕಾರ ಚಲಾವಣೆಯಲ್ಲಿ ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿ ತಮ್ಮ ಕೇಂದ್ರದ ಪ್ರತಿನಿಧಿಯಂತೆ ವರ್ತಿಸ್ತಾರೆ. ಇನ್ನು ರಾಜ್ಯದ ರಾಜ್ಯಪಾಲರ ಪಾತ್ರ ಮತ್ತು ಸ್ಥಾನಮಾನಗಳು ಮುಖ್ಯವಾಗಿ ಅವು ಯಾವ ರೀತಿ ಅಂತ ನಿರ್ಧರಿಸುವಂಥದ್ದು. ಮೊದಲನೇದಾಗಿ ರಾಜ್ಯದ ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುವುದು ಮತ್ತು ಎರಡನೆಯದಾಗಿ ರಾಷ್ಟ್ರಪತಿಗಳ ಪರವಾಗಿ ಅಂದರೆ ಕೇಂದ್ರ ಸರ್ಕಾರದ ನಿರ್ದೇಶನಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವಂಥದ್ದು. ರಾಜ್ಯಪಾಲರು ರಾಜ್ಯದ ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುವಾಗ ಕೇವಲ ನಾಮಮಾತ್ರವಾದ ಅಧಿಕಾರವನ್ನು ಚಲಾಯಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯಪಾಲರು ರಾಜ್ಯದ ಮಂತ್ರಿಮಂಡಲದ ಸಲಹೆಗೆ ಅನುಗುಣವಾಗಿ ಮಾತ್ರ ತಮ್ಮ ಅಧಿಕಾರ ಮತ್ತು ಕಾರ್ಯವನ್ನು ಚಲಾಯಿಸ್ತಾರೆ. ಆದರೆ ಪರೋಕ್ಷವಾಗಿ ನೋಡಿದರೆ ಪ್ರಭಾವ ಬೀರಲು ಮಾತ್ರವೇ ಶಕ್ತರಾಗಿರ್ತಾರೆ. ಗೌರವಕ್ಕೆ ಹೋಲಿಸಿದಾಗ ಭಾರತದ ರಾಷ್ಟ್ರಪತಿಯವರು ಕೇಂದ್ರದಲ್ಲಿ ಹೇಗೆ ಗೌರವಯುತವಾದ ಸ್ಥಾನಮಾನವನ್ನು ಹೊಂದಿರುತ್ತಾರೆಯೋ ಅದೇ ರೀತಿ ರಾಜ್ಯದ ರಾಜ್ಯಪಾಲರು ಆ ರಾಜ್ಯದಲ್ಲಿ ಗೌರವಯುತವಾದ ಸ್ಥಾನಮಾನವನ್ನು ಹೊಂದಿರ್ತಾರೆ. ಇವಿಷ್ಟು ನಮ್ಮ ರಾಜ್ಯಪಾಲರ ಅಧಿಕಾರ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರಗಳು, ವಿವೇಚನಾ ಅಧಿಕಾರಗಳು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ನಾವು ರಾಜ್ಯಪಾಲರ ಅಧಿಕಾರ ಆದ ನಂತರ ನಾವು ಓದಬೇಕಾಗಿರುವ ಮತ್ತೊಂದು ಮುಖ್ಯವಾದಂತಹ ಪ್ರಶ್ನೆ, ಮುಖ್ಯಮಂತ್ರಿಯೇ.
ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.